ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಆರ್ಯ ಈಡಿಗ ಧಾರ್ಮಿಕ ಸೇವಾ ಟ್ರಸ್ಟ್, ಚಿಕ್ಕ ತಿರುಪತಿ, ಲಕ್ಕೂರು ಹೋಬಳಿ, ಮಾಲೂರು ತಾಲೂಕು, ಕೋಲಾರ ಜಿಲ್ಲೆ, ಹೊಸೂರು ತಾಲೂಕು, ಕೃಷ್ಣಗಿರಿ ಜಿಲ್ಲೆ ಹಾಗೂ ಬೆಂಗಳೂರು ಜಿಲ್ಲೆಯವರ ಆರ್ಯ ಈಡಿಗ ಸಂಘಗಳ ಸಹಯೋಗದಲ್ಲಿ ಸ್ವಸ್ತಿ ಶ್ರೀ ವಿಶ್ವವಸು ನಾಮ ಸಂವತ್ಸರ ಚೈತ್ರ ಮಾಸ ಶುಕ್ಲ ತ್ರಯೋದಶಿ ದಿನಾಂಕ 10-4-2025ರ ಗುರುವಾರ ಚಿಕ್ಕ ತಿರುಪತಿ ಶ್ರೀ prasanna venkataramana ಸ್ವಾಮಿ ಬ್ರಹ್ಮ ರಥೋತ್ಸವದ ಸಂದರ್ಭವಾಗಿ ಶ್ರೀ prasanna venkataramana ಸ್ವಾಮಿ ಹೂವಿನ ಪಲ್ಲಕ್ಕಿ ಉತ್ಸವದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ದಿನಾಂಕ 12-4-2025ನೇ ಶನಿವಾರ ಶುದ್ಧ ಪೌರ್ಣಿಮೆಯಂದು ರಾತ್ರಿ 10:30ರಿಂದ ದೇವಾಲಯದ ರಥಬೀದಿಯಲ್ಲಿ ಭವ್ಯ ಮೆರವಣಿಗೆಯಲ್ಲಿ ರಥೋತ್ಸವ ಸಾಗಲಿದೆ.
ಆತ್ಮೀಯ ಸಮಾಜದ ಬಂಧುಗಳೇ, ಇದೇ ತಿಂಗಳು ದಿನಾಂಕ 12-4-2025 ಶನಿವಾರ ಮತ್ತು 13-4-2025 ಭಾನುವಾರ, ಈ ಎರಡೂ ದಿವಸಗಳು ಮಾಲೂರು ತಾಲೂಕು ಲಕ್ಕೂರು ಹೋಬಳಿ ಚಿಕ್ಕ ತಿರುಪತಿ ಶ್ರೀ ಪ್ರಸನ್ನ ವೆಂಕಟೇಶ್ವರ ಸ್ವಾಮಿಯ ಸನ್ನಿಧಾನದಲ್ಲಿ ಶ್ರೀ ಆರ್ಯ ಈಡಿಗ ಧಾರ್ಮಿಕ ಸೇವಾ ಟ್ರಸ್ಟ್ ವತಿಯಿಂದ ಈ ಎರಡೂ ದಿನಗಳು ಪಲ್ಲಕ್ಕಿ ಉತ್ಸವ ಹಾಗೂ ಮರುದಿನ ಬೆಳಗ್ಗೆ ಪ್ರಾಕಾರೋತ್ಸವಗಳು ಬಹಳ ವಿಜೃಂಭಣೆಯಿಂದ ನಡೆಯುತ್ತದೆ. ಈ ಕಾರ್ಯಕ್ರಮವು ಸುಮಾರು ನೂರಾರು ವರ್ಷಗಳಿಂದ ಹಿರಿಯರಿಂದ ನಡೆದುಕೊಂಡು ಬಂದಂತೆ ಈಗ ತಮ್ಮ ಸಮಾಜದವರು, ಎಲ್ಲ ಭಕ್ತಾದಿಗಳು, ಎಲ್ಲ ಸ್ನೇಹಿತರು ಎಲ್ಲ ಒಟ್ಟಾಗಿ ಈ ಕಾರ್ಯಕ್ರಮವನ್ನು ನಡೆಸುತ್ತಿರುವುದು ಎಲ್ಲರಿಗೂ ತಿಳಿದಂಥ ವಿಷಯ. ಈ ಕಾರ್ಯಕ್ರಮದ ಸಲುವಾಗಿ ಈ ದಿನ ಅಂದರೆ 4-4-2025ನೇ ಶುಕ್ರವಾರದಂದು ಬೆಂಗಳೂರು ನಗರದ ನಮ್ಮ ಸಮಾಜದ ಉದ್ಯಮಿಗಳು ಆದ ಆನಂದ್ ಕುಮಾರ್ ಅವರನ್ನು ಭೇಟಿಯಾಗಿರುತ್ತೇವೆ. ಹಾಗೆಯೇ JP ಪ್ರತಿಷ್ಠಾನದ ಸಂಸ್ಥಾಪಕ ಅಧ್ಯಕ್ಷರಾದ JP Sudhakar ಅವರನ್ನು ಭೇಟಿ ಮಾಡಿ ಕಾರ್ಯಕ್ರಮಕ್ಕೆ ಆಹ್ವಾನಿಸಿರುತ್ತೇವೆ. ತದನಂತರ ನಿವೃತ್ತ KAS KPS ಅಧಿಕಾರಿಗಳು ಆದ ಎಲ್ಲರಿಗೂ ಗೊತ್ತಿರುವಂತಹ BK Shivaram ಸಾಹೇಬರನ್ನು ಸಹ ಭೇಟಿ ಮಾಡಿ ಈ ನಮ್ಮ ಒಂದು ದೇವತಾ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿರುತ್ತೇವೆ. ತದನಂತರ ನಮ್ಮ ಕೇಂದ್ರ ಸಂಘದ ಕಚೇರಿಯಲ್ಲಿ ಕೇಂದ್ರ ಸಂಘದ ಕಾರ್ಯದರ್ಶಿಗಳಾದ MP ಹರಿಚರಣ್ರವರನ್ನು ಸಹ ಭೇಟಿ ಮಾಡಿ ಕಾರ್ಯಕ್ರಮಕ್ಕೆ ಆಹ್ವಾನಿಸಿರುತ್ತೇವೆ. ಎಲ್ಲ ಬೆಂಗಳೂರಿನ ಎಲ್ಲ ಪ್ರಮುಖ ನಮ್ಮ ಸಮಾಜ ಬಾಂಧವರ ಮನೆಗಳಿಗೂ ತಲುಪಿ ಅವರನ್ನು ಕಾರ್ಯಕ್ರಮಕ್ಕೆ ಆಹ್ವಾನಿಸಿರುತ್ತೇವೆ. ಅದೇ ರೀತಿ ಎಲ್ಲ ಸಮಸ್ತ ನಾಗರಿಕರು ಈ ಕಾರ್ಯಕ್ರಮಕ್ಕೆ ಹಾಗೂ ಈ ನಮ್ಮ ಸಮಾಜದ ಎಲ್ಲ ಎರಡು ರಾಜ್ಯಗಳ ಅಂದರೆ ಕರ್ನಾಟಕ ಹಾಗೂ ತಮಿಳುನಾಡು ಒಟ್ಟಾಗಿ ಈ ಗಡಿಭಾಗದಲ್ಲಿರುವ Sri Prasanna venkateswara ಸ್ವಾಮಿ ಚಿಕ್ಕ ತಿರುಪತಿಯ ಆಲಯದಲ್ಲಿ ಬಹಳ ವಿಜೃಂಭಣೆಯಿಂದ ನಡೆಯುತ್ತಿರುವ ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗವಹಿಸಿ ಆ ಭಗವತ್ ಪ್ರೇರಣೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಸಮಾಜದ ಪರವಾಗಿ ಕಳಕಳಿಯಿಂದ ಈ ಮೂಲಕ ಮನವಿ ಮಾಡುತ್ತಿದ್ದೇನೆ. ಈ ಕಾರ್ಯಕ್ರಮವನ್ನು ತಪ್ಪದೇ ಎಲ್ಲ ನಮ್ಮ ಬಂಧುಗಳು ಹಾಗೂ ಸ್ನೇಹಿತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಮತ್ತೊಮ್ಮೆ ಈ ಮೂಲಕ ಪ್ರಾರ್ಥಿಸುತ್ತೇನೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.